ಫೋರ್ ಕನ್ನಡಕ್ಕೆ ಸ್ವಾಗತ ನಾನು ನಿಮ್ಮ ಸುಪ್ರಭಾ ಸತೇಶ್ ಬಳ್ಳಾರಿ ಜಿಲ್ಲಾ ಬಂಗಾರ ಮತ್ತು ಬೆಳ್ಳಿ ಕಾರ್ಯಗಾರರ ಸಂಘದ ಅಧ್ಯಕ್ಷರಾದ ಆರ್ ಡಿ ಜಾವಿದ್ ಅವರ ನೇತೃತ್ವದಲ್ಲಿ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಶ್ರೀರಾಮುಲು ಅವರ ಮನೆಗೆ ತೆರಳಿ ಸಂಘದ ಸಂಪೂರ್ಣ ಬೆಂಬಲವನ್ನು ಸೂಚಿಸಿದರು ಈ ಸಂದರ್ಭದಲ್ಲಿ ಲೋಕಸಭಾ ಅಭ್ಯರ್ಥಿ ಶ್ರೀರಾಮುಲು ಅವರಿಗೆ ಮತ್ತು ಮಾಜಿ ಶಾಸಕ ಸೋಮಶೇಖರ ರೆಡ್ಡಿ ಅವರಿಗೆ ನೂರಾರು ಕಾರ್ಯಗಾರರ ಸಂಘದ ವತಿಯಿಂದ ಸನ್ಮಾನ ಮಾಡಲಾಯಿತು ಹಾಗೆ ಈ ಬಾರಿ ದೇಶಕ್ಕೆ ಮೋದಿ ಬಳ್ಳಾರಿಗೆ ಶ್ರೀರಾಮುಲು ಅವರನ್ನು ಗೆಲ್ಲಿಸೋಣ ಎಂಬ ಘೋಷವಾಕ್ಯ ಕೂಗಿದರು ಸಂಘದ ಅಧ್ಯಕ್ಷ ಜಾವಿದ್ ಮಾತನಾಡಿ ಬಳ್ಳಾರಿ ಜಿಲ್ಲೆಗೆ ಶ್ರೀರಾಮುಲುರವರ ಕೊಡುಗೆ ಅಪಾರವಾದದ್ದು ಅವರು ಸಚಿವರಾದಾಗ ಬಳ್ಳಾರಿಗೆ ಹೆಚ್ಚು ಅನುದಾನ ತಂದು ಅಭಿವೃದ್ಧಿ ಮಾಡಿದ್ದಾರೆ ಅವರು ಬಡವರ ಚಿಂತೆ ಮಾಡುವ ನಾಯಕ ಜಾತ್ಯತೀತ ನಾಯಕ ಇಂತಹ ನಾಯಕನನ್ನ ನಾವು ಆಯ್ಕೆ ಮಾಡಿ ಪಾರ್ಲಿಮೆಂಟ್ಗೆ ಕಳುಹಿಸಬೇಕೆಂದು ಪಣ ತೊಟ್ಟು ನಮ್ಮೆಲ್ಲ ಬೆಳ್ಳಿ ಮತ್ತು ಬಂಗಾರದ ಕಾರ್ಯಗಾರರ ಸಂಘದವರು ಒಂದಾಗಿ ಶ್ರೀರಾಮುಲುರವರನ್ನು ಲೋಕಸಭೆಗೆ ಕಳಿಸುವ ಮೂಲಕ ಮೋದಿಯವರನ್ನು ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡುತ್ತೇವೆ ನಮ್ಮಲ್ಲಿ ಹಿಂದೂ ಮುಸ್ಲಿಂ ಎಂಬ ಭೇದ ಭಾವವಿಲ್ಲದೆ ನಾವೆಲ್ಲ ಅಣ್ಣ ತಮ್ಮಂದಿರ ಹಾಗೆ ಬಳ್ಳಾರಿಯಲ್ಲಿ ಕಾರ್ಯನಿರ್ವಹಿಸಿಕೊಂಡು ಹೋಗುತ್ತಿದ್ದೇವೆ ನಮಗೆ ಜನಾರ್ದನ್ ರೆಡ್ಡಿ ಸೋಮಶೇಖರ್ ರೆಡ್ಡಿ ಮತ್ತು ಶ್ರೀರಾಮುಲು ಅವರ ಕೊಡುಗೆ ನಮ್ಮ ಸಂಘಕ್ಕೆ ಅಪಾರವಾಗಿದೆ ಅವರು ನಮ್ಮ ಸಂಘಕ್ಕೆ ಯಾವುದೇ ತೊಂದರೆಗಳು ಆದಾಗ ತಕ್ಷಣವೇ ಸ್ಪಂದಿಸಿ ಪರಿಹಾರ ನೀಡುವ ವ್ಯಕ್ತಿಗಳು ನಮ್ಮ ನಾಯಕರು ಈ ಬಾರಿ ನಾವು ಎಲ್ಲರೂ ಒಮ್ಮತದಿಂದ ಶ್ರೀರಾಮುಲು ಅವರಿಗೆ ಗೆಲ್ಲಿಸೋದಕ್ಕೆ ಪಣತೊಟ್ಟು ಕಾರ್ಯನಿರ್ವಹಿಸುತ್ತೇವೆ ಎಂದರು ಈ ಸಂದರ್ಭದಲ್ಲಿ ಸಬ್ಬೀರ್ ಅಹಮದ್ ಚಿಟ್ಟಿ ಕುಬೇರ ಶೇಖರ್ ಜಿಲಾನ್ ಜಾಫರ್ ಶರಣ ವಿಜಯಕುಮಾರ್ ಸತೀಶ್

बस इतना तुम्हारे इतना रिक्वेस्ट कर तो, तो, तो कांग्रेस को तो हम श्री राम सर रेड्डी सर जनार्दन रेड्डी सर मैडम दूसरा कोई भी नको उन्होंने हजार बोल लेंगे हजार व्हाट्सएप डालेंगे हजार कर लेंदे यूपी बिहार कहाँ का तो व्हाट्सएप डाले हमें जरूरत नहीं व्हाट्सएप में माई भी क्रिएट कर को डाल दो कंप्यूटर वाला भी अटैच कर को क्या ऐसा करे वैसा करे पारू ब्रेप कर डाल तो डाल सकते हैं बट उसे मानो को जितना देखो हमारे श्री राम सर सोम सर जितना काम करते हैं उनके सामने हमें पंद्रह दिन है ना एक चुमटी के बराबर भी नहीं है हमें बस इतना तुम्हारे गुजारिश करता हूँ श्री राम सर से सोम शेख्डी से आज आपसे मुखातिब होकर इस मीटिंग में आपसे मुलाकात कर रहे हैं सर तुम्हें भी है ना हमारे लिए हमारे जो भाया है, कुछ सर पहले है ना हमारे ये गोल्ड एंड सिल्वर स्मिथ के संगम में कम से कम बोले तो पंद्रह सौ आदमी थे सर आज है ना कम होते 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 काम नहीं रहने की वजह से शोरूम का ये रेट बढ़ने की वजह से काम नहीं रहने की वजह से आज थोड़े जने सुना रहा, कोई दूसरा काम देख ले रहे हैं रिक्शा डाल रहे हैं ऑटो डाल रहे कई वो प्रॉब्लम्स है सर वो तो राट बिल्डिंग काम कर रहे उसमें जा जाकर कम से कम बोले तो आठ सौ नौ सौ सुनाना बच गए सर एक चिन्ह का क्या है बोले तो इनके लिए उम्मीद क्या है तो आपके पास हमारे लिए कुछ कर सकते हो तो वो उम्मीद रखो आपसे मुलाकात करने हैं सर। कहीं कोई बोलते हैं इनके कर, सबसे बड़ा प्रॉब्लम क्या डिपार्टमेंट का है सबसे बड़ा प्रॉब्लम सर हर दिन हर रात